ಆನೇಕಲ್ ಪುರಸಭೆಯ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾಗಿ ಮುನಾವರ್ ಆಯ್ಕೆಯಾಗಿತ್ತು ಇನ್ನು ಆನೇಕಲ್ ಪುರಸಭೆಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆಯಾಗಿರುವುದು ವಿಶೇಷವಾಗಿದೆ ಇನ್ನು ಆನೇಕಲ್ ಪುರಸಭೆಯ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾಗಿ ಮುನಾವರ್ ಅವರು ಅಧಿಕೃತವಾಗಿ ಇಂದು ಅಧಿಕಾರ ಸ್ವೀಕಾರ ಮಾಡಿದರು ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು ಸ್ಥಳೀಯ ಮುಖಂಡರುಗಳು ಮುನಾವರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಶಿವಣ್ಣ ಆನೇಕಲ್ ಪುರಸಭೆ ಅಧ್ಯಕ್ಷೆ ಸುಧಾ ನಿರಂಜನ್ ಉಪಾಧ್ಯಕ್ಷೆ ಭುವನ ದಿನೇಶ್ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪದ್ಮನಾಭ್ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಗಡೆ ಹರೀಶ್ ಗೌಡ ಟೌನ್ ಕಾಂಗ್ರೆಸ್ ಅಧ್ಯಕ್ಷ ಜಿ ಗೋಪಾಲ್ ಮತ್ತು ಪುರಸಭೆ ಸದಸ್ಯರು ಸ್ಥಳೀಯ ಮುಖಂಡರು ಮುಸ್ಲಿಂ ಸಮುದಾಯದ ಮುಖಂಡರು ಭಾಗವಹಿಸಿದರು thank you ಈ ದಿನ ನಮ್ಮ ಇನಾಯತುಲ್ಲಾ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರು ತುಂಬ ಹಿರಿಯ ಸದಸ್ಯರು ಪುರಸಭೆಯಲ್ಲಿ ಅವರಿಗೆ ಅವಕಾಶ ಸಿಗಬೇಕಾಯಿತು ಬೇರೆ ಬೇರೆ ರೀತಿಯಲ್ಲಿ ಅವಕಾಶ ಸಿಗಲಿಕ್ಕೆ ಅನೇಕ ಕಾರಣಗಳು ಸ್ವಲ್ಪ ಅಡ್ಡ ಬಂದು ಈಗ ಕನಿಷ್ಠ ಪಕ್ಷ ಸ್ಥಾಯಿ ಸಮಿತಿಯ ಅಧ್ಯಕ್ಷರನ್ನಾದ್ರು ಮಾಡಬೇಕು ಅಂತೇಳಿ ಇವತ್ತು ನಮ್ಮೆಲ್ಲ ಪುರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳೆಲ್ಲರೂ ಕೂಡ ಸೇರಿ ಪುತ್ತೂರು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಮಾಡಿದ್ದಾರೆ ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅವರ ಒಂದು ಅವಧಿನಲ್ಲಿ ಉತ್ತಮವಾದಂಥ ಕೆಲಸ ಆಗಲಿ ವಿಶೇಷವಾಗಿ ನಮ್ಮ ಪುರಸಭೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಒಂದು ಪ್ರಾಯ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಪಟ್ಟು ಈ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಇನಾಯತುಲ್ಲ ನಮ್ಮ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಧನ್ಯವಾದ ಹಿರಿಯ ಸದಸ್ಯರಾದಂಥ ಇನಾಯತುಲ್ಲ ಅವರು ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು ಅದೇ ರೀತಿ ಅವರ ಹಿರಿತನವನ್ನು ಗೌರವಿಸಿ ನಮ್ಮ ಪಕ್ಷ ಇವತ್ತು ಅವರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದೆ ಒಳಗಾಗಲಿ ಹಲವಾರು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನೆಲ್ಲ ನಿಭಾಯಿಸಿ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಮನೋಹರ್ ಅವರಿಗೆ ನಾನು ಮತ್ತೊಮ್ಮೆ ಶುಭಾಶಯನ ತಿಳಿಸ್ತಾ ಇದ್ದೀನಿ ಇದೇನು ಆನೇಕಲ್ ಪಟ್ಟಣದಲ್ಲಿ ಆನೆಕಲ್ ಪುರಸಭೆ ಇದೆ ಇದೊಂದು ಇತಿಹಾಸ ಹೊಂದಿರುವಂಥ ಪುರಸಭೆ ಏಕೆಂದರೆ ತಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರು ಬಿ ಬಿ ಎಮ್ ಪಿ ಏನಿತ್ತು ಅದಕ್ಕಿಂತ ಮುಂಚೆ ಆನೇಕಲ್ ಪುರಸಭೆ ಈ ಪುರಸಭೆ ಆಗಿತ್ತು ಅಂತ ಒಂದು ಇತಿಹಾಸ ಇದೆ ಈಗಾಗಲೇ ನನಗೆ ತಿಳಿದಿರೋ ಹಾಗೆ ನೂರ ಹದಿನೈದು ವರ್ಷ ಈ ಆನೇಕಲ್ ಪುರಸಭೆಗಾಗಿದೆ ಮುಂದಿನ ದಿನಗಳಲ್ಲಿ ಆನೇಕಲ್ ಪುರಸಭೆ ನಗರಸಭೆ ಅಂತ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ ಆದರೆ ಇದೊಂದು ಇತಿಹಾಸ ಏನಂದರೆ ನೂರ ಹದಿನೈದು ವರ್ಷ ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಇದುವರೆಗೂ ನಾವು ಮಾಡಿರಲಿಲ್ಲ ಏಕೆಂದರೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಮುಂದಿನ ದಿನಗಳಲ್ಲಿ ಏನು ಕ್ಯಾಟಗರಿ ಬಂತು ಬಿ ಸಿ ಎ ಕ್ಯಾಟಗರಿ ಬಂದಿದ್ದರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮುನಾವರ್ ಅವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ನಮ್ಮ ಶಾಸಕರು ಸಹ ನಿರ್ಧರಿಸಿದರು ಯಾವಾಗ ಈ ಕ್ಯಾಟಗರಿ ಏಕೆಂದರೆ ಅದೆಲ್ಲ ಸರ್ಕಾರಿ ಸೌಮ್ಯದಲ್ಲಿ ನಡಿತೈತೆ ಏನಾಯಿತು ಕ್ಯಾಟಗರಿ ಬರದೇ ಇದ್ದಾಗ ನಾವು ಇದೊಂದು ಸ್ಥಾಯಿ ಸಮಿತಿ ಮಾಡಿ ಒಂದು ನಮ್ಮ ಮುಸ್ಲಿಂ ಬಾಂಧವರಿಗೆ ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಮ್ಮ ಶಾಸಕರು ಎಲ್ಲ ಸದಸ್ಯರಿಗೂ ಸೂಚನೆ ಕೊಟ್ಟರು ಏನಂದರೆ ಅನೇಕಲ್ ಪಟ್ಟಣದಲ್ಲಿ ಏನಾರ ಮಾಡಿ ಒಂದು ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಡಬೇಕು ಅಂತ ಆಗ ನಮಗೆ ಬಂದಿದ್ದೇ ಆಲೋಚನೆ ಸ್ಥಾಯಿ ಸಮಿತಿ ಅಂತ ಈ ಸಮಿತಿನ ಯಾಕೆ ಮಾಡಬಾರ್ದು ಅಂತ ಎಲ್ಲರೂ ನಮ್ಮ ಸದಸ್ಯರು ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಈ ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಮಾಡಿ ಮತ್ತೆ ಒಂದು ಅವಕಾಶ ಕೊಟ್ಟರು ಮುನ್ನಾವರವ್ರಿಗೆ ಮುಂದಿನ ದಿನಗಳಲ್ಲಿ ಇವರು ಸಹ ಒಬ್ಬ ನಾಗರಿಕರಾಗಿ ಮತ್ತು ಒಬ್ಬ ಪ್ರಜೆಯಾಗಿ ಪ್ರಥಮ ಪ್ರಜೆಯಾಗಿ ಆನೆ ಕೆಲಸ ಮಾಡಿ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಆರರಿಂದ ಏಳು ತಿಂಗಳು ಮಾತ್ರ ಉಳಿದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಆ ಏಳು ತಿಂಗಳಲ್ಲಿ ಏನೇನು ಕೈಲಾಗುತ್ತೆ ಅದನ್ನೆಲ್ಲ ಸಾಧ್ಯವಾದಷ್ಟು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಾವು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗ ಬಿ ಜೆ ಪಿಯಿಂದ ನಾವು ಸುಧಾ ನಿರಂಜನ್ ಅವ್ರನ್ನ ಪುರಸಭೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ ಉಪಾಧ್ಯಕ್ಷರನ್ನಾಗಿ ಭುವನ ದಿನೇಶ್ ಅವ್ರನ್ನ ಮಾಡಿದ್ದೀವಿ ಈಗ ಕಾಂಗ್ರೆಸ್ ಪಕ್ಷದಿಂದ ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮುನವರ್ ಅವ್ರನ್ನ ಮಾಡಿದ್ದೀವಿ ನಾವು ಆನೇಕಲ್ ಪಟ್ಟಣದಲ್ಲಿ ಪಕ್ಷಾತೀತವಾಗಿ ನಾಲ್ಕು ಜನಗೆ ಸಹಾಯ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವೆಲ್ಲ ಪಕ್ಷಾತೀತವಾಗಿ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ನಿರ್ಧಾರ ಕೈಗೊಂಡು ಆನೆ ಕಲ್ಪುರ ಸಭೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸೇವೆ ಮಾಡಲಿ ಅಂತ ಇದೊಂದು ಅವಕಾಶ ಕೊಟ್ಟಿದ್ದೀವಿ ಈ ಅವಕಾಶನ ಮುನಾರವರು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಮೊದಲಿಗೆ ನಮಸ್ಕಾರಗಳು ಇವತ್ತಿನ ದಿನ ನನಗೆ ಆನೆಕಲ್ ಇತಿಹಾಸದಲ್ಲೇ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ಮಾಡಿದ್ದಾರೆ ನಮ್ಮ ಶಾಸಕರು ನನ್ನ ಜೊತೆಗಿರೋ ಸದಸ್ಯರುಗಳು ಎಲ್ಲರೂ ಸೇರಿ ಮುನ್ನವರ್ಗೇನಾದರೂ ಒಂದು ಅವಕಾಶ ಕೊಡಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಅದು ತೀರ್ಮಾನ ಯಾರು ತೊಗೊಂಡವ್ರೆ ಹೆಸರುಗಳು ಹೇಳೋದು ಬೇಡ ಅವ್ರಿಗೆ ನಾನು ಮೊದಲಿಗೆ ಅಭಾರಿ ಆಗಿದ್ದೀನಿ ಒಬ್ರು ಹೇಳಿದ್ರೆ ಹೆಸರು ಹೇಳಿದ್ರೆ ಇದು ಆದರೆ ಅದು ಯಾರ್ಯಾರು ಪ್ಲ್ಯಾನ್ ಮಾಡಿದರೆ ನನ್ನ ಮನಸ್ಸಿನಲ್ಲೇ ಇದೆ ಅದು ಅವ್ರಿಗೆ ನಂಗೆ ಯಾವಾಗ ದೇಶನ ಸ್ಥಾನ ಸಿಕ್ಕಿಲ್ಲ ಕ್ಯಾಟಗಿರಿ ಚೇಂಜ್ ಆಯಿತು ಅಂದಿದ್ದಾಗ ಅವರು ಏನೋ ಒಂದು ಮಾಡಿ ಮನೋರಿಗೆ ಆ ಸ್ಥಾನದಲ್ಲಿ ಏನೋ ಒಂದು ಸ್ನಾನ ಕೊಡಲೇಬೇಕು ಪುರಸವಿನಲ್ಲಿ ಅಂತ ದೊಡ್ಡ ಮನಸ್ಸು ಮಾಡಿ ನಾನೀ ಪೋಸ್ಟ್ಗೆ ಅರ್ಹತೆ ಇದ್ನೋ ಇಲ್ಲೋ ನನಗೆ ಇನ್ನೂ ಇನ್ಮೇಲೆ ಗೊತ್ತಾಗೋದು ಮೊದಲಿಗೆ ಅವ್ರಿಗೆ ಎಲ್ಲರಿಗೂ ನಮ್ಮ ಎಮ್ ಎಲ್ ಎ ಸಮೇತ ನನ್ನ ಸದಸ್ಯರು ಸಮೇತ ಅಭಾರಿಯಾಗಿ ಅವರಿಗೆ ಫಸ್ಟು ವಂದನೆಗಳು ಹೇಳ್ತೀನಿ ಹಾಗೂ ನಗರದಲ್ಲಿ ಇವತ್ತು ನನಗೆ ಏನೇ ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶನ ಎಷ್ಟು ತಿಂಗಳಿದೆ ಅಷ್ಟು ತಿಂಗಳು ನಾನು ಯಾವ ಟೈಮು ಗಡಿಗೆ ಇಲ್ಲ ಏನು ಟೈಮ್ ನೋಡಿದಿರ ಅದನ್ನು ಸದೋಗಾಗಿ ಸಂತೋಷವಾಗಿ ನಾನು ಪ್ರತಿದಿನ ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೀನಿ ಇದು ನನ್ನ ಮೇಲೆ ಯಾರ್ಯಾರು ಅಭಿಪ್ರಾಯಕ್ಕೆ ಸ್ಥಾನ ಕೊಟ್ಟಿದ್ದಾರೆ ಅವರಿಗೆಲ್ಲ ಗೌರವ ತರೋ ಕೆಲಸ ಮಾಡ್ತೀನಿ ಆನೇಕಲ್ ಜನತೆ ಜೊತೆಯಲ್ಲಿ ಹೊಂದಾಣಿಕೆನಲ್ಲಿ ಎಲ್ಲರ ಜೊತೆ ಸದಸ್ಯರು ಇಪ್ಪತ್ತೇಳು ಸದಸ್ಯರಿದ್ದಾರೆ ಐದು ಐದು ನಾಮಿನೇಷನ್ ಸದಸ್ಯರಿದ್ದಾರೆ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಈ ಈ ಅವಧಿನ ಖಂಡಿತ ನಾನು ಎಲ್ಲರೂ ಗೌರವತ್ತರ ನಡ್ಕೊತೀನಿ ಅಂತ ನಾನು ಈ ಮುಖಾಂತರ ತಿಳಿಸ್ಕೊತೀನಿ ಹಾಗೂ ಇವತ್ತು ಈ ಸ್ಥಾನ ಏನೇ ಸಿಕ್ಕಿದ್ರು ನನ್ನ ಮೊದಲಿಗೆ ನನ್ನ ವಾಡಿನ ನನ್ನ ಮತದಾರರು ನನ್ನ ಮತ ದೇವರುಗಳು ಅವರು ನನಗೆ ಆ ಕೌನ್ಸ್ಲರ್ ಮಾಡಿದಿರಂತ ಆದರೆ ಆ ಸ್ಥಾನ ಈ ಸ್ಥಾನಕ್ಕೂ ನಾನು ಬರೋಕ್ಕೆ ಆತ ಇರಲಿಲ್ಲ ಅವರಿಗೆ ಮೊದಲಿಗೆ ನಾನು ಮಾಡಿನ ಎಲ್ಲ ಮತದಾರರಿಗೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಇಡೀ ನಮ್ಮ ಕುಲ ಬಾಂಧವರು ಇವತ್ತು ನಮಾಜಿ ಆದಮೇಲೆ ಎಲ್ಲರೂ ಬಂದು ನಿಮ್ಮ ಜೊತೆಗೆ ನಾವು ಇದ್ದೀರಿ ಈ ಸ್ಥಾನಕ್ಕೆ ನೀವು ಕುತ್ಕೊಂಡು ಒಂಟಿ ಆಗಿ ಕುತ್ಕೊಂಡು ನಾವೆಲ್ಲ ಇಂಥ ದಿನ ಬರ್ತೀರಿ ಜೊತೆಗೆ ಅಂಥ ದಿನ ನೀವು ದಿನಾನ ಫಿಕ್ಸ್ ಮಾಡಿ ಅಂತ ಎಲ್ಲರೂ ಹೇಳಿದರು ಅದಕ್ಕೆ ಈ ದಿನ ನಾನು ಫಿಕ್ಸ್ ಮಾಡಿ ಶುಕ್ರವಾರ ನಮಾಜಿ ಮುಗಿಸ್ಕೊಂಡು ಎಲ್ಲರೂ ನನ್ನ ಜೊತೆಗೆ ಬಂದಿದ್ದಾರೆ ನನ್ನ ಕುಲ ಬಾಂಧವ್ರಿಗೂ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಇಡೀ ಆನೇಕಲ್ ಜನತೆಗೆ ಈ ಸ್ಥಾನ ನನ್ನ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಈ ದಿನ ಸಾಯಿ ಸಮಿತಿ ಅಧ್ಯಕ್ಷರನ್ನ ಮಾಡಿದ್ದು ಬಹಳ ನಮಗೆ ಎಲ್ರಿಗೂ ಆನೇಕಲ್ನ ನಗರತೆ ನಗ ನಗರದ ಜನತೆಗೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರುಗಳ ನೇತೃತ್ವದಿಂದ ಇದಾಗಿದೆ ಇವತ್ತು ಪುರಸಭಾ ಎಲ್ಲ ಸದಸ್ಯರುಗಳು ನಾನು ಧನ್ಯವಾದ ಅರ್ಪಿಸ್ತೇನೆ ಮತ್ತು ನಮ್ಮ ಶಾಸಕರು ಎಲ್ರಿಗೂ ನಾನು ಹೃದಯಪೂರ್ವಕ ಅವರಿಗೆ ಶಾನಾ ದಿನದಿಂದ ಇದ್ವಿ ಬರ್ತಾಯಿದ್ವಿ ಮನೋಹರವ್ರನ್ನ ಏನಾದರೂ ಒಂದು ಅವ್ರಿಗೆ ಒಂದು ಸ್ಥಾನ ಕೊಡಬೇಕು ಮಾಡಬೇಕು ಅಂತ ನಾನು ಪದ್ಮನಾಭ ಅವರು ಇವರೆಲ್ಲ ಸುಮ್ಮನೆ ಯಾವುದಾದ್ರೂ ಒಂದು ಮಾಡಬೇಕು ಅಂತೇಳಿದಕ್ಕೆ ಇದೊಂದು ಪದ್ಮನಾಭ ಅವರು ಈ ಸಾಯಿ ಸಮಿತಿ ಏನಾದರೂ ಮಾಡಿ ಮನೋಹರಿಗೆ ಕೊಡಿಸ್ಬೇಕು ಅಂಥೇಳಿ ಶಾಸಕರು ನಾವು ಮಾತಾಡಿದಾಗ ಅದನ್ನು ಈ ಈ ದಿನ ನಾವು ಎಲ್ಲ ಸದಸ್ಯರುಗಳು ಮುಖ್ಯನ ಇವತ್ತು ಸಾಯಿ ಸಮಿತಿಗೆ ಎಲ್ಲರೂ ಅವರಿಗೆ ಅಭಿನಂದನೆ ಕೊಟ್ಟು ಅವ್ರನ್ನ ಕುಡಿಸೋದಕ್ಕೆ ನಗರದ ಪರವಾಗಿ ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಕೋರುತ್ತೇನೆ ಧನ್ಯವಾದ ಎಲ್ರಿಗೂ ಮೊದಲನೇ ನಮಸ್ಕಾರ ಆನೆ ಇತಿಹಾಸ ಪುಟ್ಗಳಲ್ಲಿ ಏನಾದರೂ ಬರೀಬೇಕು ಅಂದರೆ ಇವತ್ತು ನಮ್ಮ ಮುನವರವರು ಹೆಸರು ಬರೀಬೇಕಾಗುತ್ತೆ ಯಾಕೆ ಅಂದರೆ ಸಾಹಿತಿ ಸಮಿತಿ ಯಾವಾಗ ಸೃಷ್ಟಿಯಾಯಿತು ಸ್ಥಾಯಿ ಸಮಿತಿ ಸ್ಥಾಯಿ ಸಮಿತಿ ಯಾವಾಗ ಆಯಿತು ನೂರ ಹದಿನೈದು ವರ್ಷ ಪುರಸಭೆ ಸೃಷ್ಟಿಯಾದಾಗ ಆಗಿರೋದು ಅದನ್ನು ಯಾರೂ ಗುರ್ತಿಡ್ದು ಇವತ್ತಿನವರೆಗೂ ನಮ್ಮ ಪುರಸಭೆಯಲ್ಲಿ ಅಧ್ಯಕ್ಷನಾಗಿ ಮಾಡಲಿಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಶಾಸಕರು ನಮ್ಮ ಮಾಜಿ ಅಧ್ಯಕ್ಷರು ಇದನ್ನು ಗುರ್ತಿಡ್ದು ಇವ್ರನ್ನ ಮಾಡಲೇಬೇಕು ಅದು ಮುನ್ನವ್ರಿಗೆ ಮಾಡಬೇಕು ಅಂತೇಳ್ಬಿಟ್ಟು ಮಾಡಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ ಒಳ್ಳೆ ಅಭಿಪ್ರಾಯ ಇದೆ ಮುನವರು ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಳ್ಳೆ ನಂಬಿಕೆ ಇದೆ ನಿಮಗೆ ಅವರಿಗೆ ಮೊದಲನೇ ಶುಭಾಚೆ ಹೇಳಕ್ಕೆ ಇಷ್ಟಪಡ್ತೇನೆ ಥ್ಯಾಂಕ್ ಯು